ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಶೇಂಗಾ ಹೋಳಿಗೆನ ಬೇಗನೆ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಒಂದು ಫ್ರೈ ಪ್ಯಾನ್ಗೆ ಶೇಂಗಾನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಉರಿ ಸಣ್ಣದೇ ಇಡಿ. ಸಣ್ಣ ಉರಿಯಲ್ಲೇ ಶೇಂಗಾನ ಅದು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ದೊಡ್ಡ ಉರಿಯಲ್ಲಿ ಫ್ರೈ ಮಾಡಿದ್ರೆ ಶೇಂಗಾ ಬೇಗನೆ ಕಪ್ಪಗಾಗುತ್ತೆ, ಒಳಗಡೆ ಚೆನ್ನಾಗಿ ಹುರಿಯಲ್ಲ, ಸೊ ಟೇಸ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಶೇಂಗಾನ. ಚೆನ್ನಾಗಿ ಒಂದು 5ರಿಂದ ಒಂದು 8 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಶೇಂಗಾನ ಒಂದು ತಟ್ಟೆಯಲ್ಲಿ ತೆಗಿಬೇಕು. ಅದೊಂದು 2 ನಿಮಿಷ ಬಿಟ್ಬಿಡಿ, ಹಾಗೆಯೇ ತಣ್ಣಗಾಗತ್ತೆ. ತಣ್ಣಗಾದ್ಮೇಲೆ ನೋಡಿ, ಕೈಯಿಂದ ಸ್ವಲ್ಪ ಇದು ಮಾಡಿದ್ರೆ ಸಿಪ್ಪೆ ಎಲ್ಲ ಸಪ್ರೇಟ್ ಆಗುತ್ತೆ. ಹಾಗೆ ಹೀಗೆ ಮಾಡಿಕೊಂಡು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಬೇಕು. ನಾನು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಇರಬಾರ್ದು, ಬೀಜ ಇರಬಾರ್ದು, ಏನೂ ಇರಬಾರ್ದು ಅದರಲ್ಲಿ. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಕ್ಲೀನ್ ಆದಮೇಲೆ ಹೀಗೆ ಕಾಣುತ್ತೆ ನೋಡಿ. ಇದು ಫಸ್ಟು ನಾವು ಚೆನ್ನಾಗಿ ಶೇಂಗಾ ಹುರ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡ್ಮೇಲೆ ಮಿಕ್ಸಿ ಜಾರ್ಗೆ ಶೇಂಗಾ, 2 ಏಲಕ್ಕಿ, ಹಾಗೆ ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಬೆಲ್ಲನ ಹಾಕಿ ಈ ಥರ ಪೇಸ್ಟ್ ಮಾಡಿಟ್ಕೊಳ್ಳಿ. ಈ ಥರ ಪೇಸ್ಟ್ ಮಾಡಿಟ್ಕೊಂಡ್ಮೇಲೆ ಪಕ್ಕಕ್ಕೆ ಇಟ್ಬಿಡಿ ಇದನ್ನು. ಹಾಗೆ 1 ಬೌಲ್ ಗೋಧಿ ಹಿಟ್ಟು, ಅರ್ಧ ಬೌಲ್ ಮೈದಾ ಹಿಟ್ಟು ಎರಡನ್ನೂ ಸೇರಿಸಿ ಚಪಾತಿ ಹಿಟ್ಟಿನ ಥರ ಅದಕ್ಕೆ ಕಲಿಸ್ಕೋಬೇಕು ನಾವು ಮೆತ್ತಗೆ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಿಟ್ಟಿಗೆ, ಹಾಗೆ ಸ್ವಲ್ಪ ಉಪ್ಪು ಹಾಕಬೇಕು. ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಎಣ್ಣೆ ಹಾಕಿ ಮೆತ್ತಗೆ ನೋಡಿ, ಈ ಥರ ಮೆತ್ತಗಾಗಿ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಮೆತ್ತಗೆ ಎಷ್ಟು ಚೆನ್ನಾಗಿರುತ್ತೋ ಅದು ಅಷ್ಟೇ ಹೋಳಿಗೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಹೋಳಿಗೆ ಪೌಡ್ರಿಗೆ ಸ್ವಲ್ಪ ಹಾಲು ಹಾಕಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ನೀವು ಈ ಥರನೂ ಮಾಡ್ಬೋದು, ಇಲ್ಲ ಅಂದರೆ ಈ ಥರ ಪೌಡ್ರ್ ನಾವು ಮಾಡಿಟ್ಕೊಂಡಿದ್ವಲ್ಲ ಹಾಗೆಯೇ ಹಿಟ್ಟಿಗೆ ಈ ಪೌಡ್ರನ್ನೇ ತುಂಬ್ಕೋಬೋದು, ತೊಂದರೆ ಇಲ್ಲ. ಎರಡು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಅದಕ್ಕೇ ನಿಮ್ಗೆ ಎರಡೂ ಹೇಳ್ತಾ ಇದ್ದೀನಿ. ನೀವು ಈ ಥರ ಪೌಡ್ರನ್ನೇ ತುಂಬಿ ಶೇಂಗಾ ಹೋಳಿಗೆ ಮಾಡ್ಕೋಬೋದು. ಇಲ್ಲಪ್ಪ ನಮಗಿದು ಆಗಲ್ಲ ಅಂದರೆ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊಳ್ಳಿ. ಈ ಥರ ತುಂಬಿಟ್ಕೋಬೇಕು. ಹಾಗೆ ಸ್ವಲ್ಪ ಹಿಟ್ಟು ಹಾಕಿ ಚೆನ್ನಾಗಿ ಉದ್ದಿ ಚಪಾತಿ ಥರನೇ, ದಪ್ಪನೇ ಇರಲಿ ಸ್ವಲ್ಪ, ಭಾಳ ತೆಳ್ಳಗಾಗುತ್ತೆ ಚೆನ್ನಾಗಿರಲ್ಲ. ಹಾಗೆ ತವಾ ಬಿಸಿ ಮಾಡಿಕೊಂಡು ಹೋಳಿಗೆನ ಎರಡು ಸೈಡು ಹುರಿಬೇಕು. ತುಪ್ಪನಾದರೂ ಹಾಕ್ಬೋದು, ಎಣ್ಣೆ ಆದರೂ ಹಾಕ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕಿ ಫ್ರೈ ಮಾಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ಒಂದು ಸತಿ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ನನಗೆ ಕಮೆಂಟ್ ಮಾಡಿ ಹೇಳಿ.